Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಅರಿಯಾರೋ ನೀನಲ್ಲದೆ ಮತ್ತನ್ನ ದೇವರ, ಮರೆಯಾರೋ ನೀ ಮಾಡಿದ ನಿಮಿತ್ತುಪಕಾರ. ತೊರೆಯಾರೋ ನಿನ್ನಂಗ್ರಿ ಸೇವೆ ಪ್ರತಿವಾಸರ, ಅರೆಯಾರೋ ಪರತತ್ವವಲ್ಲದ ಇತರ ವಿಚಾರ. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ. ಮೂಕ ಬದಿರಂತಿರ್ಪರೋ ನೋಳ್ಪ ಜನಕ್ಕೆ, ಕಾಕು ಯುಕ್ತಿಗಳನ್ನು ತಾರರೋ ಮನಕ್ಕೆ. ಸ್ವೀಕರಿಸಲರ್ಪಿತವ ಒಂದು ಕಾಲಕ್ಕೆ, ಆ ಕೈವಲ್ಯ ಭೋಗ ಸುಖ ಅವರಿಗೆ ಬೇಕೇ. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಜಯ ಜಯ ಲಾಭ ಲಾಭ ಮಾನಾಪಮಾನ, ಭಯ ಭಯ ಸುಖ ದುಃಖ ಲೋಷ್ಟ ಕಾಂಚನ. ಪ್ರಿಯ ಪ್ರಿಯ ನಿಂದ ನಿಂದ ಸ್ತುತಿಗಳನ್ನು ದೀನ, ಶ್ರೀ ಅರಸ ಚಿಂತಿಸುವರೋ ನಿನ್ನ ದೀನ. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಈಶಿತವ್ಯರೆಂತಿರ್ಪಾರೋಕ್ಯಾಂತ ಭಕ್ತರು, ದೇಶ ಕಾಲೋಜಿತ ಧರ್ಮ ಕರ್ಮಾಸಕ್ತರು. ಆಶಾ ಕ್ರೋಧ ಲೋಭ ಮೋಹ ಪಾಶ ಮುಕ್ತರು, ಈ ಸುಜನರೇ ಶಾಪಾನುಗ್ರಹ ಶಕ್ತರು. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಕಂಡ ಕಂಡಲ್ಲಿ ವಿಶ್ವರೂಪ ಕಾಂಬುವರೋ, ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬರೋ. ಬಂಡುಣಿಯಂದದಿ ನಾಮಾಮೃತವ ಸವಿಯುವರೋ, ಹೆಂಡರು ಮಕ್ಕಳು ನಿನ್ನ ತೊಂಡರೆಂಬರೋ.
Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಸಾಗರ. ಬಿಡರು ತಮ್ಮ ಸ್ವಧರ್ಮಗಳೇನು ಬಂದರು, ಬಿಡರು ದೈನ್ಯವಬ್ಬರಿಗೂ ಲೋಕವಂದ್ಯರು. ಪಿಡಿಯರು ನಿನ್ನ ದ್ವೇಷಿಗಳಿಂದೆನು ಬಂದರು, ಕೊಡುವರು ಬೇಡಿದ್ದಿಷ್ಟಾರ್ಥ ನಿತ್ಯಾನಂದರು. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ. ನಗುವರೋ ರೋಧಿಸುವರೋ ನಾಟ್ಯವಾಡುವರೋ, ಬಗೆಯಾರೋ ಬಡತನ ಭಾಗ್ಯ ಭಾಗವತರು. ತೆಗೆಯಾರೋ ನಿನ್ನಲ್ಲಿ ಮನವ ಒಮ್ಮೆಯಾದರು, Jagannatha vittala ನಿನ್ನವರೇನು ಧನ್ಯರೋ. Ranga Ninna Kondaduva ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ. ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ. ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಗ ಸುಖವಿತ್ತು ಕಾಯೋ ಕರುಣಾಸಾಗರ. ಶ್ರೀಕೃಷ್ಣಾರ್ಪಣಮಸ್ತು.